ರಾಜ್ಯ ಸರ್ಕಾರ ಮೀಸಲಾತಿಯ ಮುಂಬಡ್ತಿಯಲ್ಲಿ ಅನ್ಯಾಯವಾಗುತ್ತಿದೆ. ಸರ್ಕಾರ ನೀಡಿರುವ ಮೀಸಲಾತಿಯಲ್ಲಿ ನಮಗೆ ನ್ಯಾಯ ಸಿಗುವುದಿಲ್ಲ. ರಾಜ್ಯ ಸರ್ಕಾರ ಇದನ್ನು ಬದಲಾವಣೆ ಮಾಡಬೇಕು ಎಂದು ಮಾಜಿ ಕೇಂದ್ರ ಸಚಿವ ಎ. ನಾರಾಯಣಸ್ವಾಮಿ ಹೇಳಿದರು. ಬುಧವಾರ ಬೆಳಗಾವಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದರು. ಒಳ ಮೀಸಲಾತಿ ಜಾರಿಯಾದ ನಂತರ ಐವತ್ತು ಪರ್ಸೆಂಟ್ ಜಾರಿ ಮಾಡಬಾರದು ಎಂದು ನ್ಯಾಯಾಲಯದಲ್ಲಿ ತೀರ್ಪು ಇದ್ದರೂ ಸಹ ದೇಶದಲ್ಲಿ ಒಳ ಮೀಸಲಾತಿ ಚರ್ಚೆ, ಹರಿಯಾಣ, ಮಹಾರಾಷ್ಟ್ರ, ಆಂಧ್ರಪ್ರದೇಶ ಸೇರಿ ಕರ್ನಾಟಕದಲ್ಲಿ ಕಳೆದ ಮೂವತ್ತೈದು ವರ್ಷಗಳಿಂದ ಮಾಧುಸ್ವಾಮಿ ಸದಾಶಿವ ಆಯೋಗ ವರದಿ ಬಂದ ಬಳಿಕ ರಾಜ್ಯ ಸರ್ಕಾರ ಕಳೆದ ಎರಡ್ ಸಾವಿರದ ಹದಿಮೂರರಲ್ಲಿ ಮೀಸಲಾತಿ ನೀಡಿದ್ದೇವೆ ಎಂದು ಅಧಿಕಾರಕ್ಕೆ ಬಂದರು ಎಂದರು. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಮಾದಿಗ ಸಮಾಜಕ್ಕೆ ಮೀಸಲಾತಿ ಕೊಡುತ್ತೇವೆ ಎಂದು ಸಿದ್ದರಾಮಯ್ಯ ಘೋಷಣೆ ಮಾಡಿ ರಾಜ್ಯದ ಜನರು ದಿಕ್ಕು ತಪ್ಪಿಸಿದ್ದಾರೆ ಎಂದು ಆರೋಪಿಸಿದರು. ರಾಜ್ಯ ಸರ್ಕಾರ ಮೀಸಲಾತಿಯಲ್ಲಿ ರೋಸ್ಟರ್ ಮುಂಬಡ್ತಿ ಕೊಡಬೇಕು. ಮೀಸಲಾತಿ ತಿದ್ದುಪಡಿ ಮಾಡುವ ಅವಕಾಶ ಮುಖ್ಯಮಂತ್ರಿಗಳಿಗೆ ಇದೆ. ಅದನ್ನ ಬದಲಾವಣೆ ಮಾಡಬೇಕು ಎಂದರು. ಶಾಸಕ ದುರ್ಯೋಧನ ಐಹೊಳೆ, ಬಸವರಾಜ ಮತ್ತಿಮೋಡ್, ಅನಂತ್ ಬ್ಯಾಕೋಡ್ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ರಿಪೋರ್ಟ್ ಬಂದ ನಂತರ ಈ ರಾಜ್ಯದ ಕಾಂಗ್ರೆಸ್ ಸರ್ಕಾರ ಎರಡ್ ಸಾವಿರದ ಹದಿಮೂರರಲ್ಲಿ ಈ ರಾಜ್ಯದ ಮಾದಿಗ ಸಮುದಾಯಕ್ಕೆ ಒಳ ಮೀಸಲಾತಿಯನ್ನ ಕೊಡ್ತೀವಿ ಅಂತೇಳಿ ಘೋಷಣೆಯನ್ನ ಮಾಡಿ, ಪ್ರಣಾಳಿಕೆಯಲ್ಲಿ ಘೋಷಣೆ ಮಾಡಿ ಅಧಿಕಾರಕ್ಕೆ ಬಂದರು. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಹಿಂದಿನ ತಪ್ಪನ್ನ ಅರ್ಥಂತ ಈ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮತ್ತೊಮ್ಮೆ ಪ್ರಣಾಳಿಕೆಯಲ್ಲಿ ಮಾದಿಗ ಉಪಜಾತಿಗಳಿಗೆ ಒಳ ಮೀಸಲಾತಿಯನ್ನು ಕೊಡ್ತೇವೆ ಮತವನ್ನು ನೀಡಿ ಅಧಿಕಾರಕ್ಕೆ ಬಂದರು. ಆದರೂ ಈ ದೇಶದ ಸರ್ವೋಚ್ಚ ನ್ಯಾಯಾಲಯ ಚಂದ್ರಚೂಡ್ ಅವರ ತೀರ್ಪು ಬರೋವರೆಗೂ ಕರ್ನಾಟಕ ರಾಜ್ಯದಲ್ಲಿ ಒಳ ಮೀಸಲಾತಿಯ ಚರ್ಚೆ ಆಗಲಿಲ್ಲ. Article three part one amendment ಅವಶ್ಯಕತೆ ಇದೆ ಅನ್ನೋದನ್ನ ಈ ರಾಜ್ಯದ ಜನತೆಯ ದಿಕ್ಕನ್ನ ತಪ್ಪಿಸಿದ್ರು. ಆದರೂ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಪಂಜಾಬ್ ವರ್ಸಸ್ ದೇವೇಂದ್ರನಾಥ್ ಕೇಸಲ್ಲಿ ಸ್ಪಷ್ಟವಾಗಿ ಈ ದೇಶದ ರಾಜ್ಯಗಳಿಗೆ ಆರ್ಟಿಕಲ್ ತ್ರೀ ಪಾರ್ಟ್ ಒನ್ಗೂ ಒಳ ಮೀಸಲಾತಿಗೂ ಸಂಬಂಧ ಇಲ್ಲ. ಈ ದೇಶದ ಸರ್ವೋಚ್ಚ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಈ ದೇಶದ ಪರಿಶಿಷ್ಟ ಜಾತಿಯವರು ಹೋಮೋಜೀನಿಯಸ್ ಅವರು ಅಲ್ಲ, they are all heterogeneous ಅಂತ ಪದ ಇದನ್ನು ಸಹ ಸಾವಿರದ ಒಂಬೈನೂರ ಎಪ್ಪತ್ತೈದರಿಂದ ಯಾವ ರಾಜ್ಯದಲ್ಲಿ ಒಳ ಮೀಸಲಾತಿಯನ್ನು ಪಡೀತಾ ಇದ್ದ ಪಂಜಾಬಿನ ಜನತೆ ವಂಚನೆಗೊಳಗಾಗಿದ್ರು. ತೊಂಬತ್ನಾಲ್ಕರಿಂದ ಹರಿಯಾಣದಲ್ಲಿ ಮೀಸಲಾತಿ ಪಡೆದಂತ ಹರಿಯಾಣದ ಜನತೆ ಶೋಷಿತ ವರ್ಗ ವಂಚಿತರಾಗಿದ್ರು.
ಆಂಧ್ರ ಪ್ರದೇಶದ ಜನ ತೊಂಬತ್ನಾಲ್ಕರಿಂದ ಎರಡ್ ಸಾವಿರದ ನಾಲ್ಕು ತೊಂಬತ್ತೊಂಬತ್ತರಿಂದ ಎರಡ್ ಸಾವಿರದ ನಾಲ್ಕವರೆಗೂ ಪಡೆದಂತ ಒಳ ಮೀಸಲಾತಿ ಸಂತೋಷ ಹೆಗಡೆ ಅವರ ತೀರ್ಪಿನಿಂದ ಸಂಕಷ್ಟಕ್ಕೆ ಒಳಗಾಗಿದ್ದರು. ಇದೆಲ್ಲದರ ಗಮನವನ್ನ ನಂತರ ಕರ್ನಾಟಕ ರಾಜ್ಯದಲ್ಲಿ ಒಳ ಮೀಸಲಾತಿ ಜಾರಿಗೆ ಈ ರಾಜ್ಯದ ಮುಖ್ಯಮಂತ್ರಿಗಳು ಕಾಂಗ್ರೆಸ್ ಸರ್ಕಾರ ಒಪ್ಪಿಕೊಂಡಿತ್ತು, ಜಾರಿಯನ್ನೇ ಮಾಡಿತ್ತು. ಇವತ್ತು ತಮ್ಮ ಮುಂದೆ ಬರೋದಿಕ್ಕೆ, ತಮ್ಮ ಮುಂದೆ ಇವತ್ತು ನನ್ನ ಮಾಧ್ಯಮದ ಮಿತ್ರರ ಜೊತೆ ಚರ್ಚೆ ಮಾಡೋದಿಕ್ಕೆ ನಮ್ಮ ನಾಯಕರಾಗಿರ್ತಕ್ಕಂಥ ಶಾಸಕರಾಗಿರ್ತಕ್ಕಂಥ ದುರ್ಯೋಧನ ಐಹೊಳೆ ಅವರು, ಮತ್ತೊಬ್ಬ ನಾಯಕರಾಗಿರ್ತಕ್ಕಂಥ ಶಾಸಕರಾಗಿರ್ತಕ್ಕಂಥ ಮತ್ತಿಮೋಡವರು, ಮತ್ತು ವೇದಿಕೆಯಲ್ಲಿ ಅನಂತ್ ಅವರು, ಮತ್ತೆ ಸತ್ಯಣ್ಣನವರು, ರಾಜೇಂದ್ರನವರು, ಮತ್ತೆ ನಮ್ಮ ಸಿದ್ದು ಅವರು, ರಮೇಶ್ ಅವರು, ಅಜಿತ್ ಅವರು, ಕಿರಣ್ ಅವರು, ಮೋಹನ್ ಅವರು, ಪ್ರಶಾಂತ್ ಅವರು, ತಮ್ಮೆಲ್ಲರ ಮುಂದೆ ಕೂತಿದ್ದೀವಿ. ಇವತ್ತು ಗಂಭೀರವಾದ ಚರ್ಚೆ ಕರ್ನಾಟಕ ರಾಜ್ಯದಲ್ಲಿ ಆಗ್ತಾ ಇದೆ. ಒಳ ಮೀಸಲಾತಿ ಜಾರಿಯ ನಂತರ ಈ ದೇಶದ ಮೀಸಲಾತಿ ಐವತ್ತು ಪರ್ಸೆಂಟ್ಗೂ ಮೀರಬಾರದು, ಕ್ಯಾಪ್ ಅನ್ನ ಮೀರಬಾರಿ ಒಳ ಮೀಸಲಾತಿ ಆಗ್ಲಿ ಮೀಸಲಾತಿ ಜಾರಿ ಮಾಡಬಾರ್ದು ಅಂತೇಳಿ ಸರ್ವೋಚ್ಚ ನ್ಯಾಯಾಲಯದ ನಿರ್ದೇಶನ ಇದೆ. ಇಂದಿರಾ ಸಾಹನಿ ಕೇಸಲ್ಲಿ ನಿರ್ದೇಶನ ಇದ್ರೂ ಸಹ ಆ ತೀರ್ಪಿನಲ್ಲಿ ಒಂದ್ ಕಡೆ ಯಾವ ರಾಜ್ಯದಲ್ಲಿ ಅತಿ ಶೋಷಿತರಿಗೆ ಫಿಫ್ಟಿ ಪರ್ಸೆಂಟ್ ಕ್ಯಾಪ್ ಅನ್ನು ಮೀರಿ ಕೊಡುವಂತ ಅವಕಾಶಗಳು ಅವಶ್ಯಕತೆ ಇದೆ ಅಂದ್ರೆ ಕ್ಯಾಪ್ ಅನ್ನ ಮೀರಬಹುದು. ಈ ಜಡ್ಜ್ಮೆಂಟ್ ಆಧಾರದ ಮೇಲೆ ಛತ್ತೀಸ್ಗಢದಲ್ಲಿ ಫಿಫ್ಟಿ ಏಟ್ ಪರ್ಸೆಂಟ್ ಮಾಡಿದ್ರು, ಹೈಕೋರ್ಟ್ ಅಲ್ಲಿ ಸ್ಟೇ ಕೊಟ್ಟಿದ್ರು, ಸರ್ವೋಚ್ಚ ನ್ಯಾಯಾಲಯ ಆ ಸ್ಟೇಯನ್ನ ವೆಕೆಟ್ ಮಾಡಿದೆ. ಐವತ್ತು ಪರ್ಸೆಂಟ್ ಕ್ಯಾಪ್ ಅನ್ನ ಮೀರಿ ಐವತ್ತು ಪರ್ಸೆಂಟ್ ಮೀಸಲಾತಿ ಕೊಟ್ಟದನ್ನ ಅಲ್ಲಿನ ಹೈಕೋರ್ಟ್ ಸ್ಟೇ ಕೊಟ್ಟಾಗ ಸರ್ವೋಚ್ಚ ನ್ಯಾಯಾಲಯ ಅದಕ್ಕೆ ಸ್ಟೇ ವೆಕೆಟ್ ಮಾಡಿದೆ. ಮಹಾರಾಷ್ಟ್ರದಲ್ಲಿ ಮಹಾರಾಷ್ಟ್ರದಲ್ಲಿ ಹದಿನಾಲ್ಕು ಪರ್ಸೆಂಟ್ ಜಾಸ್ತಿ ಮಾಡಿ ಕೇಂದ್ರ ಸರ್ಕಾರಕ್ಕೆ ಅಪ್ರೂವಲ್ ಕೊಟ್ಟಾಗ ಫಿಫ್ಟಿ ಪರ್ಸೆಂಟ್ಗೆ ಅಪ್ರೂವ್ ಮಾಡಿ ಸುಪ್ರೀಂ ಕೋರ್ಟ್ ವೆಕೆಟ್ ಮಾಡಿದೆ. ಆಂಧ್ರ ಪ್ರದೇಶದಲ್ಲಿ ಫಿಫ್ಟಿ ಪರ್ಸೆಂಟ್ ಇದೆ, ಪಂಜಾಬ್ ಅಲ್ಲಿ ಕ್ಯಾಪ್ ಅನ್ನ ಮೀರ್ಲಿಲ್ಲ. ಆದರೆ ಇವತ್ತು ಈ ರಾಜ್ಯ ಸರ್ಕಾರವನ್ನ, ಈ ಮುಖ್ಯಮಂತ್ರಿಯನ್ನ ಪ್ರಶ್ನೆ ಮಾಡಲಿಕ್ಕೆ ತಮ್ಮ ಮುಂದೆ ಬಂದಿರೋದು ಸುಪ್ರೀಂ ಕೋರ್ಟ್ನ ಚಂದ್ರಚೂಡ್ ಅವರ ಜಡ್ಜ್ಮೆಂಟ್ ಈ ದೇಶದಲ್ಲಿ ಆರ್ಟಿಕಲ್ ತ್ರೀ ಫಾರ್ಟಿ ಒನ್ಗೂ ಮೀಸಲಾತಿಗೂ ಒಳ ಮೀಸಲಾತಿಗೂ ಸಂಬಂಧ ಇಲ್ಲ. Article four fifteen four bar four, sixteen bar four, fourteen bar B ಪ್ರಕಾರ ಈ ದೇಶದ ಯಾವುದೇ ರಾಜ್ಯದ ಶೋಷಿತ ಅಸ್ಪೃಶ್ಯರಿಗೆ ಅಲೆಮಾರಿಗಳಿಗೆ ಒಳಗೊಂಡಂತೆ, ಪರಿಶಿಷ್ಟ ಪಂಗಡಗಳಿಗೆ ಒಳಗೊಂಡಂತೆ ವಿಶೇಷ ಸಂದರ್ಭಗಳಲ್ಲಿ ಒಳ ಮೀಸಲಾತಿಯನ್ನು ಕೊಡುವ ಅಧಿಕಾರ ಈ ದೇಶದ ರಾಜ್ಯಗಳಿಗೆ ಇದೆ. ಅವರು ಸರ್ವೋಚ್ಚರು ಅನ್ನೋ ಪದವನ್ನ ಚಂದ್ರಚೂಡ್ ಅವರು ಜಡ್ಜ್ಮೆಂಟ್ ಅನ್ನು ಕೊಟ್ಟಿದ್ದಾರೆ ಆಗಸ್ಟ್ ಒಂದು ಎಂಟು ಇಪ್ಪತ್ನಾಲ್ಕರಂದು. ಯಾವ ರಾಜ್ಯದಲ್ಲಿ ಒಳ ಮೀಸಲಾತಿ ಜಾರಿಯಾಯಿತು, ಆರ್ಟಿಕಲ್ ಸಿಕ್ಸ್ಟೀನ್ ಫೋರ್ ಪ್ರಕಾರ, ಫಿಫ್ಟೀನ್ ಫೋರ್ ಪ್ರಕಾರ ಮೀಸಲಾತಿ ಶಿಕ್ಷಣದಲ್ಲಿ ಕೊಡಬೇಕು, ನೌಕರಿಯಲ್ಲೂ ಕೊಡಬೇಕು. ವಿಶೇಷವಾಗಿ ಆಂಧ್ರ ಪ್ರದೇಶ, ತೆಲಂಗಾಣದಲ್ಲಿ ಚುನಾವಣೆಯ ಸ್ಥಳೀಯ ಸಂಸ್ಥೆಗಳಲ್ಲೂ ಕೊಡಬೇಕಂತೇಳಿ ಸರ್ವೋಚ್ಚ ನ್ಯಾಯಾಲಯ ಅವಕಾಶಗಳನ್ನ ನೀಡಿದೆ.
Vinod Kolkar, K M M news, Belagavi.